ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆದ ಇಂಡಿಯನ್ ಪ್ರೀಮಿಯರ್ ಹೈ ವೋಲ್ಟೇಜ್ ಮ್ಯಾಚ್ನಲ್ಲಿ ಮುಂಬೈ ಇಂಡಿಯನ್ಸ್ಗೆ Sunrisers Hyderabad ಟೀಮ್ ಇನ್ನೂರ ಎಪ್ಪತ್ತೆಂಟು ರನ್ಗಳ ಬಿಗ್ ಟಾರ್ಗೆಟ್ ಅನ್ನ ಕೊಡ್ತು. ಈ ಟಾರ್ಗೆಟ್ ರೀಚ್ ಆಗೋದಕ್ಕೆ Mumbai Indians ತಂಡ ಸಾಕಷ್ಟು ಹೋರಾಟವನ್ನ ಮಾಡ್ತು. ಗೆಲ್ಲೋ ಸನಿಹಕ್ಕೆ ಬಂದ್ರೂ ಕೂಡ ಗೆಲ್ಲೋದಕ್ಕಾಗ್ಲಿಲ್ಲ. ಒಟ್ಟಾರೆ ಮುಂಬೈ ಹೋರಾಟ ಮಾಡಿ ಟ್ರೈ ಮಾಡಿದ್ದಂತೂ ಸತ್ಯ. ಆದರೆ ಈ ಬೃಹತ್ ಮೊತ್ತದ ಟಾರ್ಗೆಟ್ ಅನ್ನ ಬೀಟ್ ಮಾಡೋದಕ್ಕೆ ಮುಂಬೈನಿಂದ ಆಗ್ಲಿಲ್ಲ. Sunrisers Hyderabad ತಂಡದ ಪರ ಕೇವಲ Travis Head ಹಾಗೆ Abhiskek Sharma ಮಾತ್ರ ಅಲ್ಲ, Heinrich Klassen ಕೂಡ ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. ಕೇವಲ ಮೂವತ್ನಾಲ್ಕು ಬಾಲ್ನಲ್ಲಿ ಏಳು ಭರ್ಜರಿ ಸಿಕ್ಸರ್, ಬರೋಬ್ಬರಿ ನಾಲ್ಕು ಫೋರ್ ಸಮೇತ ಎಂಬತ್ತು ರನ್ ಗಳಿಸಿ ಅಜೇಯರಾಗಿ ಉಳ್ಕೊಂಡ್ರು. Sunrisers Hyderabad ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಇನ್ನೂರ ಅರವತ್ಮೂರು ರನ್ಗಳ ದಾಖಲೆ ಕೂಡ ಮುರಿತು. ಈ ದಾಖಲೆ ಮುರಿಯೋದಕ್ಕೆ ಪ್ರಮುಖ ಕಾರಣ ಕ್ಲಾಸೆನ್ ಅವರ classic batting. Heinrich Klaasen South ಆಫ್ರಿಕಾದ ಸ್ಟಾರ್ ವಿಕೆಟ್ ಕೀಪರ್ ಬ್ಯಾಟರ್. ಇತ್ತೀಚೆಗೆ ಕೆಕೆಆರ್ ವಿರುದ್ಧ ನಡೆದ ಪಂದ್ಯದಲ್ಲೂ ಕೂಡ Heinrich Klassen ಸಿಡಿಲಬ್ಬರದ ಬ್ಯಾಟಿಂಗ್ ಪ್ರದರ್ಶಿಸಿದ್ರು. ಐದನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ Heinrich Klassen ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಎಂಟು ಭರ್ಜರಿ ಸಿಕ್ಸ್ ಸಮೇತ ಅರವತ್ಮೂರು ರನ್ ಚಚ್ಚಿದ್ರು. ವಿಶೇಷ ಅಂದ್ರೆ ಆ ಪಂದ್ಯದಲ್ಲಿ ಕ್ಲಾಸೆನ್ ಅವರು ಆ ಇನ್ನಿಂಗ್ಸ್ನಲ್ಲಿ ಒಂದೇ ಒಂದು ಫೋರ್ ಕೂಡ ಹೊಡೆದಿರಲಿಲ್ಲ. ಸಿಕ್ಸರ್ಗಳ ಭರ್ಜರಿ ಆಟ ಆಡಿದ್ರು. ಸೊ ಮುಂಬೈ ವಿರುದ್ಧದ ಮ್ಯಾಚ್ನಲ್ಲೂ ಕೂಡ ಕ್ಲಾಸೆನ್ ಅವರ ಕ್ಲಾಸಿಕ್ ಬ್ಯಾಟಿಂಗ್ ಎಲ್ಲರ ಮನಸೂರೆಗೊಳ್ತು. ಜಸ್ಟ್ ಇಮ್ಯಾಜಿನ್, ಕೇವಲ ಮೂವತ್ನಾಲ್ಕು ಬಾಲ್ನಲ್ಲಿ ಎಂಬತ್ತು ರನ್ ಗಳಿಸಿದ್ದಾರೆ ಅಂದ್ರೆ ಇವರ ಬ್ಯಾಟಿಂಗ್ ರಣಾರ್ಭಟ ಹೇಗಿತ್ತು ಅಂತ. ಇದರಿಂದಾನೇ ಆರ್ ಸಿ ಬಿ ತಂಡದ ದಾಖಲೆ ಕೂಡ ಮುರಿಯೋದ್ರ ಜೊತೆಗೆ ಇಷ್ಟೊಂದು ಬೃಹತ್ ಮೊತ್ತ ಕಲೆ ಹಾಕೋದಕ್ಕೂ ಕೂಡ ಕಾರಣ ಆದ್ರು. ಜೊತೆಗೆ Mumbai Indians ತಂಡದ ಸೋಲಿಗೆ ಇವರ ಬೆಂಕಿ ಬ್ಯಾಟಿಂಗ್ ಕೂಡ ಕಾರಣ ಆಯಿತು. ಇವರ ಬೆಂಕಿ ಬ್ಯಾಟಿಂಗ್ನಿಂದಾಲೇ ಮುಂಬೈ ತಂಡ ಇಷ್ಟು ದೊಡ್ಡ ಮೊತ್ತದ ಸ್ಕೋರನ್ನ ಬೀಟ್ ಮಾಡೋದಕ್ಕಾಗದೆ ಸೋಲೊಪ್ಕೊಳ್ಬೇಕಾಯಿತು.